ಸಾರಿಗೆ ಸಚಿವ ರಾಮಲಿಂಗಾ ರೆಡ್ಡಿ ಅವರೇ, ನಿಮ್ಮ ಸಿಬ್ಬಂದಿಯ ಗುಂಡಾವರ್ತನೆ ಒಂದ್ಸಾರಿ ಕಣ್ಣಾರೆ ನೀವೇ ನೋಡಿ. ಪ್ರಯಾಣಿಕನ ಮೇಲೆ ಸಾರಿಗೆ ಸಂಸ್ಥೆ ನಿರ್ವಾಹಕನಿಂದ ಹಲ್ಲೆ, ಕ್ಷುಲ್ಲಕ ಕಾರಣಕ್ಕೆ ಮನಬಂದಂತೆ ಹಲ್ಲೆ. ಗದಗನಿಂದ ಹುಬ್ಬಳ್ಳಿ ಮಾರ್ಗವಾಗಿ ಪುಣೆಗೆ ತೆರಳುತ್ತಿದ್ದ ಬಸ್ ಅಣ್ಣಿಗೇರಿಗೆ ಟಿಕೆಟ್ ಕೇಳಿದ ಪ್ರಯಾಣಿಕ, ಇದು ಎಕ್ಸ್ಪ್ರೆಸ್ ಬಸ್, ಅಣ್ಣಿಗೇರಿಗೆ ಸ್ಟಾಪ್ ಇಲ್ಲ ಎಂದಿದ್ದೇನೆ ಎಂದ ನಿರ್ವಾಹಕ. ಈ ವೇಳೆ ಪ್ರಯಾಣಿಕ ಹಾಗೂ ನಿರ್ವಾಹಕನ ನಡುವೆ ಮಾತಿನ ಚಕಮಕಿ. ಏಕಾಏಕಿ ಪ್ರಯಾಣಿಕನ ಮೇಲೆ ಕೈ ಮಾಡಿದ ಕಂಡಕ್ಟರ್. ಮನಬಂದಂತೆ ಪ್ರಯಾಣಿಕನ ಮೇಲೆ ಕೈ ಎತ್ತಿದ ಕಂಡಕ್ಟರ್. ಪ್ರಯಾಣಿಕನ ಮೇಲೆ ಹಲ್ಲೆ ಮಾಡಿದ ಎಕ್ಸ್ಕ್ಲೂಸಿವ್ ದೃಶ್ಯ ಲಭ್ಯ. ಬಸ್ ಕಂಡಕ್ಟರ್ ವಿರುದ್ಧ ಇತರೆ ಪ್ರಯಾಣಿಕರ ಆಕ್ರೋಶ. ಬೈದಿದ್ದರೆ ಬೈದು ಹೇಳಬೇಕಿತ್ತು, ಹಲ್ಲೆ ಏಕೆ ಮಾಡಿದ್ರಿ ಅಂತ ನಿರ್ವಾಹಕನಿಗೆ ತರಾಟೆಗೆ ತೆಗೆದುಕೊಂಡ ಜನರು.
ಸ್ಟಾಪ್ ಇಲ್ಪ ಅನ್ನಿ.
ಎಲ್ಲಿಗೆ ಸ್ಟಾಪ್ ಐತೆ ಅಂತ ಕೇಳಿದ್ರೆ?
ಅಲ್ಲಿ ಅಣ್ಣಿಗೇರಿಗೆ.
ಹಾ.
ಸ್ಟಾಪ್ ಇಲ್ಪ, ಇದು ನಾನ್ ಸ್ಟಾಪ್ ಗಾಡಿ ಅಂತ ಸೆಂಟ್ ಗಂಟೆ ಹರಿತೇನ ಅಂತಂದ್ರು ಉಂಗ್ರ ಸರಿಗೆ.
ಹಾ.
ಅಲ್ರಿ, ಅವ್ರ ಹಂಗಂದ್ರ ಒಂದ್ ಮಾತು ನೀವು ಒಂದ್ ಬೈಬೇಕಾಯ್ತು. ನೀವು ಅವ್ರ ಮೇಲೆ ಕೈ ಯಾಕೆ ಮತ್ತೆ ಅವ್ರಿಗೆ ಮಾಡಿದ್ರಿ?
ನಾ ಬೇದ್ನಿ ಅವಂಗ, ಮೊದ್ಲ ಬೇದ್ನಿ ಅವಂಗ.
ನೀವು ಕೈ ಮಾಡಿದ್ರೆ ನಾವು ನೋಡೇವಿ.
ಬೇದ್ನಿಲ್ಲ.
ನೀವು ಕೈ ಮಾಡಿದ್ರೆ ನಾವು ನೋಡೇವಿ.
ಅಂದ್ರೆ ಬೈದ್.